ಇವತ್ತೇನು ಕಾಂಗ್ರೆಸ್ ಭ್ರಷ್ಟಾಚಾರ ಎಲ್ಲೇ ಎಲ್ಲೇ ಮೀರಿದೆ ಅಂತ ಅಂದ್ರೆ, ಇವಾಗ ಚಿಕ್ಕ ಚಿಕ್ಕ ಮಕ್ಕಳು ಹಸು ಕಂದಮ್ಗಳ ಜೀವ ತೆಗೆಯೋದ್ರಲ್ಲಿ ಇವ್ರದ್ದು ಇದಾಗ್ತಾ ಇದೆ. ದಯವಿಟ್ಟು ಇದನ್ನ ಸ್ಟಾಪ್ ಮಾಡಿ, ಕಳಪೆ ಔಷಧಿನ ಪೂರೈಕೆನ ಕಾ ಇದು ಮಾಡಿ, ಮೆಡಿಕಲ್ ಮಾಫಿಯಾನ ದಯವಿಟ್ಟು ಕಡಿಮೆ ಮಾಡಿ. ದಯವಿಟ್ಟು ಬಾಣಂತಿಯರು ಶಿಶುಗಳ ಕಡೆ ಗಮನ ಕೊಡಿ ಕಾಂಗ್ರೆಸ್ ಸರ್ಕಾರ. ಇಲ್ಲ ಅಂದ್ರೆ ನೀವು ನಾವು ತುಂಬಾ ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ ಇದ್ರ ಬಗ್ಗೆ. ಇದು ಇಷ್ಟೇ ಅಲ್ಲ, ಇಲ್ಲಿ ಇವತ್ತು ಮೈಸೂರಲ್ಲಿ ನಾವು ಇದು ಮಾಡ್ತಾ ಇದ್ದೀವಿ, ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಮುಂದೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಾ ಇದ್ದೀವಿ. ನೀವು ಇದೇ ತರ ಮಾಡ್ತಾ ಇದ್ರೆ ಹಗರಣಗಳ ಮೇಲೆ ಹಗರಣ, ಹಗರಣಗಳ ಮೇಲೆ ಹಗರಣ ಮಾಡ್ತಾನೆ ಇದ್ದೀರಾ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತಾ ಗೊತ್ತಿಲ್ಲ. ಎಷ್ಟು ಜನ ಸಾ ಬಾಣಂತಿಯರ್ ಸಾವಾಗ್ತಾ ಇದೆ, ಶಿಶುಗಳು ಸಾವಾಗ್ತಾ ಇದೆ. ಆ ಶಿಶುಗಳ ಕಂದಮ್ಮಗಳ ಆ ನೋವು ನಿಮಗೆ ತಟ್ಟದೆ ಇರೋದಿಲ್ಲ ಸಿದ್ದರಾಮಯ್ಯ ಅವರೇ. ದಯವಿಟ್ಟು ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್, ದಯವಿಟ್ಟು ನೀವು ರಾಜೀನಾಮೆ ಕೊಟ್ಟು ದಯವಿಟ್ಟು ಜನರಿಗೆ ಮೋಸ ಮಾಡಬೇಡಿ, ದಯವಿಟ್ಟು ರಾಜೀನಾಮೆ ಕೊಟ್ಬಿಡಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎಷ್ಟು ಅಷ್ಟು ಇದಾಗ್ತಾ ಇದ್ರು ಒಂದು ಅವರ ಕುಟುಂಬಗಳಿಗೆ ಹೋಗಿ ಸಾಂತ್ವನ ಹೇಳೋದಾಗ್ಲಿ ಮತ್ತೊಂದಾಗ್ಲಿ ಏನು ಮಾಡ್ತಾ ಇಲ್ಲ. ಇವ್ರು ಏನ್ ಮಾಡ್ತಾ ಇದ್ದಾರೆ, ಬರೀ ಹಗರಣಗಳ ಮುಚ್ಚಾಕೋದ್ರಲ್ಲೇನೆ ಇವ್ರು ಮಾಡ್ತಾ ಇದ್ದಾರೆ. ಆರೋಗ್ಯ ಸಚಿವರಿಗೆ ಅನಾರೋಗ್ಯ ಆಗಿದೆ, ದಯವಿಟ್ಟು ನೀವೇ ಹೋಗಿ ಸರ್ಕಾರಿ ಹಾಸ್ಪಿಟಲ್ ಅಡ್ಮಿಟ್ ಆಗ್ಬಿಡಿ ಹಾಗಂತ ಕೇಳ್ಕೊಂತ ನಾವು ಮಾತು ಮುಗಿಸ್ತಾ ಇದ್ದೀವಿ.